ಹಾಯ್, ಹಲೋ, ನಮಸ್ಕಾರ, welcome back. Name is Vinu. ಇವತ್ತು ಸೌಜನ್ಯನ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಷ್ಟೇ. ಪ್ರತಿ ವಿಡಿಯೋದಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಿದ್ದೀನಿ. ಈ ವಿಡಿಯೋದಲ್ಲಿ ಮಾತ್ರ ನಾನು ಕೇಳ್ಕೊಳ್ಳಲ್ಲ, ಓಕೆನಾ? ನಿಮ್ಮ ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಡೈರೆಕ್ಟಾಗಿ ವೀಡಿಯೋಗೆ ಬರ್ತೀನಿ. sameer MD ಇವರೊಂದು ವಿಡಿಯೋ ಮಾಡ್ತಾರೆ ಒಂದು ವಾರದ ಹಿಂದೆ. ಅದರಲ್ಲಿ ಸೌಜನ್ಯನ ಬಗ್ಗೆ ವಿಡಿಯೋ ಮಾಡಿದ್ದರು. ಅದರಲ್ಲಿ ಅವರು ಗೌಡ್ರು ಅಂತ ಹೆಸರು ತಗೊಂಡಿದ್ದಾರೆ. ನಿಜವಾದ ಹೆಸರು ಅದಲ್ಲ, ಬೇರೆಯೇ ಇದೆ ಅವರ ಹೆಸರು. ಆದರೆ ಗೌಡ್ರಂತ ಹೆಸರು ಬಳಸ್ಕೊಂಡು ವೀಡಿಯೋ ಮಾಡಿದರು. ಈ ವಿಡಿಯೋ ಮಾಡಿ ತುಂಬ ವೈರಲ್ ಆಯಿತು, ಸಿಕ್ಕಾಪಟ್ಟೆ ವೈರಲ್ ಆಯಿತು. ವೈರಲ್ ಆಗಿ ಇವಾಗ ಅವರಿಗೆ ಜೀವ ಬೆದರಿಕೆ ಬಂದಿದೆ. ಆಮೇಲೆ ಅವರು ಆ ವಿಡಿಯೋವನ್ನು ಪ್ರೈವೇಟ್ ಇಡ್ತಾರೆ. ಇವಾಗ ಏನು ಜೀವ ಬೆದರಿಕೆ ಬರುತ್ತೆ, ಆವಾಗ ಪ್ರೈವೇಟ್ ಇಡ್ತಾರೆ. ಆವಾಗ ತುಂಬ ಜನರು ಅನ್ಕೊಳ್ತೇನೆಂದರೆ ಅವರು ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಅಂತ. ಡಿಲೀಟ್ ಮಾಡಿರಲಿಲ್ಲ, ಅವರು ಪ್ರೈವೇಟ್ ಇಟ್ಟಿದ್ದರು. ಅದರ ನಂತರ ಪುನಃ ಅವರು ಪಬ್ಲಿಕ್ ಇಟ್ಟರು ಅನಿಸುತ್ತೆ. ಜನಗಳು ಯಾವ ರೀತಿ ಅಂದ್ಕೊಂಡಿದ್ದಾರೆ ಅಂದರೆ, ಅವರು ವಿಡಿಯೋ ಡಿಲೀಟ್ ಮಾಡಿ ಪುನಃ ಅಪ್ಲೋಡ್ ಮಾಡಿದ್ರಂತ, ಓಕೆನಾ? ವಿಡಿಯೋ ಡಿಲೀಟ್ ಮಾಡಿ ಪುನಃ ಅಪ್ಲೋಡ್ ಮಾಡಿದರೆ ಅದು ಜೀರೋದಿಂದನೇ ಸ್ಟಾರ್ಟ್ ಆಗುತ್ತೆ ವ್ಯೂಸು, ಓಕೆನಾ? ಎಲ್ಲಿ ಸ್ಟಾಪ್ ಆಗಿತ್ತು ಅಲ್ಲಿಂದ ಮುಂದುವರೆಯಲ್ಲ. ಅಲ್ಲಿಂದ ಮುಂದುವರಿಬೇಕಂದ್ರೆ ಪ್ರೈವೇಟಲ್ಲಿ ಇಡಬೇಕಾಗುತ್ತೆ, ಓಕೆನಾ? ಅವರು ಪ್ರೈವೇಟಲ್ಲಿ ಇಟ್ಟರೆ ಬೇರೆಯವ್ರಿಗೆಲ್ಲ ಕಾಣಿಸಲ್ಲ ಅವರ ವಿಡಿಯೋ, ಅವರಿಗೆ ಮಾತ್ರ ಕಾಣಿಸುತ್ತೆ. ಮತ್ತು ಪುನಃ ಅದು ರನ್ನಿಂಗ್ ಆಗಬೇಕಂದ್ರೆ ಪಬ್ಲಿಕಲ್ಲಿ ಅವರು ಇಡಬೇಕಾಗುತ್ತೆ, ಓಕೆನಾ? ಇವರು ಅದೇ ರೀತಿ ಮಾಡಿದರು. ಆಮೇಲೆ ಎಲ್ಲರೂ ಆ ವಿಡಿಯೋ ನೋಡಿದ್ದಾರೆ. ಮತ್ತೇನಂತ ಹೇಳಿದ್ರೆ, ಇವಾಗ ಸತ್ಯಕ್ಕೆ ಬೆಲೆ ಇಲ್ಲ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಯಾಕಂತ ಹೇಳಿದರೆ, ಇದರ ಬಗ್ಗೆ ಇವಾಗ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕಂತ ಯಾರೆಲ್ಲ ಕಷ್ಟಪಡ್ತಾರೆ ಅವರಿಗೆ ಏನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ. ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕಂತ ಯಾವುದಾದ್ರೂ ಒಂದು ವೀಡಿಯೋ ಮಾಡಿದರೆ ಅದಕ್ಕೊಂದು ಸ್ಟ್ರೈಕ್ ಬರುತ್ತೆ, ಇಲ್ಲಾಂದರೆ ಜೀವ ಬೆದರಿಕೆ ಬರುತ್ತೆ. ಇವಾಗ ಯಾರು ಅದರ ಬಗ್ಗೆ ವೀಡಿಯೋ ಮಾಡ್ತಿರಲಿಲ್ಲ, ಓಕೆನಾ? ಇವಾಗ sameer ಅವರು ಏನು ವೀಡಿಯೋ ಮಾಡಿದರು, ಅದರ ನಂತರ ಇವಾಗ ಎಲ್ಲ ಯೂಟ್ಯೂಬರ್ಸು ವೀಡಿಯೋ ಮಾಡ್ತಿದ್ದಾರೆ. ನಾನೊಂದು 6 ತಿಂಗಳ ಹಿಂದೆ ಒಂದು ವೀಡಿಯೋ ಮಾಡಿದ್ದೆ, ಅದಕ್ಕೂ ಕಾಪಿರೈಟ್ ಸ್ಟ್ರೈಕ್ ಬಂತು, ಓಕೆನಾ? ಅದಕ್ಕೂ ಸ್ಟ್ರೈಕ್ ಬಂತು. ಅದರಲ್ಲಿ ನಾನು ಮಾತಾಡಿ ವೀಡಿಯೋ ಮಾಡಿದ್ದೆ, ಅದಕ್ಕೂ ಸ್ಟ್ರೈಕ್ ಬಂತು. ಆಮೇಲೆ ಯೂಟ್ಯೂಬ್ನವರೇ ಆ ವಿಡಿಯೋವನ್ನು ಡಿಲೀಟ್ ಮಾಡಿದರು. ನಾನು ಮಾಡಿಲ್ಲ, ಅವರೇ ಡಿಲೀಟ್ ಮಾಡಿದರು. ಆಮೇಲೆ ನಾನು ಅದರ ಬಗ್ಗೆ ವೀಡಿಯೋ ಮಾಡೋಕ್ಕೋಗಿಲ್ಲ. ಯಾಕಂದರೆ ನನಗೂ ಅನಿಸಿತು ಅದು ವೇಸ್ಟ್ ಅಂತ. ಯಾಕಂದರೆ ಸ್ಟ್ರೈಕ್ ಕೊಟ್ಟರೆ ಅವರೇ ಡಿಲೀಟ್ ಮಾಡಿಬಿಡ್ತಾರೆ ಯೂಟ್ಯೂಬ್ನವರೇ. ಇವಾಗ ನಮ್ಮ ದಕ್ಷಿಣ ಕನ್ನಡದಿಂದ ಒಂದು 90% ಜನ darmasthala ಕ್ಕೆ ಹೋಗ್ತಿಲ್ಲ, ಓಕೆನಾ? ಕಾರಣ ಏನಂದರೆ ಅಲ್ಲಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ದೇವರು ಇವರು ಇದ್ದಾರಂತ ಯಾರಿಗೂ ನಂಬಿಕೆ ಇಲ್ಲ. ಅಂದರೆ ಹೆಣ್ಮಕ್ಳಿಗೆ ಈ ರೀತಿ ಎಲ್ಲ ಆಗುವಾಗ ಅಲ್ಲಿ ದೇವರು ಇದ್ದಾರಂತ ಹೇಗೆ ಹೇಳೋದು ಅಲ್ವಾ? ಇವಾಗ ನಾನು ಹೋಗ್ತಿಲ್ಲ, ನಾನಿವಾಗ ತುಂಬ ವರ್ಷ ಆಯಿತು ಧರ್ಮಸ್ಥಳಕ್ಕೆ ಹೋಗದೆ, ಓಕೆನಾ? ಸುಬ್ರಹ್ಮಣ್ಯ ಎಲ್ಲ ಹೋದರೂ ಆ ಕಡೆಗೆ ಧರ್ಮಸ್ಥಳಕ್ಕೆ ನಾನು ಹೋಗ್ತಿಲ್ಲ. ನಾನು ಅಷ್ಟೇ ಹೋಗಬೇಕಂದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಮಂಜುನಾಥ ಆಮೇಲೆ ಅಣ್ಣಪ್ಪ ಸ್ವಾಮಿ ಇದ್ದಾರಂತಲ್ಲಿ ಗೊತ್ತಾಗಬೇಕು, ಆವಾಗ ಮಾತ್ರ ನಾನು ಹೋಗ್ತೀನಿ. ಬೇರೆಯವರು ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ. ಇವಾಗ ಹೆಚ್ಚಿನವರ ಮಾತೇನೆಂದರೆ, ಧರ್ಮಸ್ಥಳದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಓಕೆನಾ? ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರಂತ ಅರ್ಥ ಮಾಡ್ಕೊಳ್ಳಿ, ಹೆಸರು ಬಳಸ್ಕೊಂಡಿಲ್ಲ. ಅವರಿಗೆ ಮನಿ ಪವರ್ ಇದೆ, ಓಕೆನಾ? ಮನಿ ಪವರ್ ಇದೆ, ಆಮೇಲೆ CM PM ಎಲ್ಲರ ಪರಿಚಯವೂ ಇದೆ. ಈ ರೀತಿಯೆಲ್ಲ ಇರುವವರಿಗೆ ಅವರ ಊರಿನಲ್ಲಿ, ಓಕೆನಾ, ನಮ್ಮೂರು ಬೇರೆ ಬಿಡೋಣ, ಅವರ ಊರಿನ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಅವರಿಗೊಂದು ನ್ಯಾಯ ಕೊಡಿಸುವಂಥ ರೀತಿಯವರಿಗೆ ಮಾಡಲಿಕ್ಕೆ ಆಗಿಲ್ವಂತ ಒಂದು ಪ್ರಶ್ನೆ. ಇದು ನಾನಂತಲ್ಲ, ತುಂಬ ಜನರು ಮಾತಾಡುವಂಥದ್ದು, ಓಕೆನಾ? ಇವಾಗ ಹೆಚ್ಚು ಜನ, ತುಂಬ ಜನ ಧರ್ಮಸ್ಥಳಕ್ಕೆ ಹೋಗೋದ್ರಲ್ಲಿ ಕಾರಣನೇ ಇದೆ. ಅಷ್ಟು ಎಲ್ಲ ಮನಿ ಪವರು, ಅಷ್ಟು ಪವರ್ ಇರುವಂಥ ವ್ಯಕ್ತಿಗಳಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸಲಿಕ್ಕೆ ಆಗಿಲ್ಲ ಯಾಕೆ ಅಂತ, ಓಕೆನಾ? ಇದೊಂದು ಪ್ರಶ್ನೆ ಆಗಿರುತ್ತೆ. ಇವಾಗ ನಾನು ಈ ವಿಡಿಯೋ ಮಾಡಿದ್ದೀನಿ, ಇದನ್ನು ಡಿಲೀಟ್ ಮಾಡೋ ಪರಿಸ್ಥಿತಿನೂ ಬರ್ಬೋದು. ಅಂದರೆ ಇದಕ್ಕೇನಾದರೂ ಸ್ಟ್ರೈಕ್ ಬಂದರೆ ಏನು ಮಾಡೋಕ್ಕಾಗಲ್ಲ, ಯೂಟ್ಯೂಬ್ನವ್ರಿಗೆ ಡಿಲೀಟ್ ಮಾಡ್ತಾರೆ, ಓಕೆನಾ? ಸ್ಟ್ರೈಕ್ ಕೊಡುವವರು ಯಾರಂತ ಆಗಬೇಕಲ್ವ, ಅವ್ರು ಯಾಕೆ ಸ್ಟ್ರೈಕ್ ಕೊಡ್ತಾರೆ ಅಂತ ಬೇಕಲ್ವ, ಇದೊಂದು ಪ್ರಶ್ನೆ ಆಗುತ್ತೆ. ಇವಾಗ ನಂದೆಲ್ಲ ಬಿಡಿ, 100 ಜನ 150 ಜನ ನೋಡ್ಬೋದು, ನೋಡಿದರೆ ಅಷ್ಟೇ, ಜಾಸ್ತಿ ಅಂದರೆ ಅಷ್ಟು ನೋಡ್ಬೋದು. 10,000 20,000 ನೋಡಿದಂಥ ಚಾನಲಲ್ಲಿ ಅವರದ್ದು ನೋಡಿ, ಅವರು ವೀಡಿಯೋ ಡಿಲೀಟ್ ಮಾಡುವಾಗ ಆಗಿದೆ. ಅಂದರೆ ಸ್ಟ್ರೈಕ್ ಬರುತ್ತೆ, ಇಲ್ಲಾಂದರೆ ಚಾನಲೇ ಬ್ಲಾಕ್ ಮಾಡ್ತಾರೆ. ಇವಾಗ ಎಷ್ಟೋ ಚಾನಲ್ನೇ ಬ್ಲಾಕ್ ಮಾಡಿದ್ದಾರೆ. ಇವಾಗ ತುಂಬ ನಾನು ನೋಡುವಂಥ ಚಾನಲ್ ತುಂಬ ಇದೆ, ಎಲ್ಲ ಚಾನಲ್ನು ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಯಾಕೆ ಮಾಡಬೇಕು? ಇವರು ಒಳ್ಳೆ ಕೆಲಸನೇ ಮಾಡಿದ್ದಾರೆ, ಅಂದರೆ ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿದ್ದಾರೆ. ಆದರೆ ಇವರು ಯಾಕೆ ಬ್ಲಾಕ್ ಮಾಡ್ತಾರೆ ಅಂದರೆ ಇವರ ಸಪೋರ್ಟು ಅವರ ಕಡೆಗೆ ಇದೆ ಅಂತ ಆಯಿತು, ಓಕೆನಾ? ನ್ಯಾಯದ ಕಡೆಗೆ ಸಪೋರ್ಟ್ ಇಲ್ಲ, ಅನ್ಯಾಯದ ಕಡೆಗೆ ಇವರ ಸಪೋರ್ಟ್ ಇದೆ ಅಂತ ಆಗಿದೆ. ಇವಾಗ ಧರ್ಮಸ್ಥಳದಲ್ಲಿ ಅದೇ ರೀತಿ ಆಗಿದೆ, ಓಕೆನಾ? ಧರ್ಮಸ್ಥಳದಲ್ಲಿ ಅಲ್ಲಿ ಊರಿನವರೆಲ್ಲ ಯಾರು ಇವಾಗ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ. ಇವಾಗ ಹೆಚ್ಚಿನವ್ರಿಗೆ ಗೊತ್ತಾಗಿದೆ. ಉತ್ತರ ಕನ್ನಡದವ್ರಿಗೆ ಇವಾಗ ಒಂದು 80% ಜನರಿಗೆ ಗೊತ್ತಾಗಿರಬೇಕು, ಒಂದು 20% ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಅವರು ಇವಾಗಲೂ ಬರ್ತಾ ಇರ್ಬೋದು. ಇದೇ ರೀತಿ ಮುಂದುವರಿತಾ ಹೋದರೆ ಇನ್ನು ಯಾರೂ ದೇವಸ್ಥಾನಕ್ಕೆ ಬರಲ್ಲ. ಇವಾಗಿನ ಪರಿಸ್ಥಿತಿ ಏನು ಗೊತ್ತಾ?
ಸೌಜನ್ಯಳ ಇವಾಗ ಕೇಸೇನಿದೆ, ಈ ಮರ್ಡರ್ ಏನಾಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ. ಹಾಗಾಗಿ ಇವಾಗಲೂ ನ್ಯಾಯ ಸಿಕ್ಕಿಲ್ಲ ಸೌಜನ್ಯಳಿಗೆ. ಆದರೆ ನಾನು ಕೊನೆಯದಾಗಿ ಹೇಳ್ದೇನೆಂದರೆ, ಎಷ್ಟೇ ಸಾಕ್ಷಿಗಳನ್ನು ನಾಶ ಮಾಡಲಿ, ಏನೇ ಮಾಡಲಿ, ಮೇಲೊಬ್ಬ ನೋಡುವವನು ಇದ್ದೇ ಇರ್ತಾನೆ, ಓಕೆ. ಅವನ ಕೈಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇವರ ಏನಿಬ್ಬ ನಮ್ಮ ದೇಶದಲ್ಲಿ ನ್ಯಾಯ ಇದೆ, ಅದರಿಂದ ತಪ್ಪಿಸ್ಕೊಂಡ್ರು ಅವನು ಕೊಡುವಂಥ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ. ಏನೂ ಇಲ್ಲ ಅಂದರೂ ಏನಾದರೂ ಒಂದು ದೊಡ್ಡ ರೋಗ ಬಂದು ನೆಗೆದು ಬಿದ್ದು ಅಂತ ಹೋಗ್ತೀರ, ಇದಂತೂ ಪಕ್ಕನೇ ನಾನು ಹೇಳುವಂಥದ್ದು, ಓಕೆನಾ. ಇವತ್ತು ಅಲ್ಲಂದರೆ ನಾಳೆ ಆದರೂ ಈ ರೀತಿ ಹಾಗೆ ಆಗುತ್ತೆ. ಇನ್ನು ಇವಾಗ ನಮ್ಮಂಥ ಯೂಟ್ಯೂಬರ್ ಏನಾದರೂ ವೀಡಿಯೋ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕಂತ ಹೋದರೆ ಅದಕ್ಕೆ ಏನಾದರೂ ಕುತಂತ್ರ ಮಾಡಿ ಏನೇನೋ ಮಾಡಿಬಿಡ್ತೀರ. ಆದರೆ ಆ ದೇವರಿಗೆ ನೀವು ಆ ರೀತಿ ಮಾಡಲಿಕ್ಕೇ ಆಗಲ್ಲ, ಓಕೆನಾ. ಇದು ನಾನು ಯಾರಿಗೆ ಹೇಳ್ದೇನೆಂದರೆ ಸೌಜನ್ಯಲ ರೇಪ್ ಆ್ಯಂಡ್ ಮರ್ಡರ್ ಮಾಡಿದವರಿಗೆ, ಓಕೆನಾ. ತುಂಬ ಮಾತಾಡಿ ನನಗೂ ಅಭ್ಯಾಸ ಇಲ್ಲ. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ಭಾಷಣಗಾರಲ್ಲ. ನನಗೆ ಏನು ಅನಿಸ್ತು ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಓಕೆನಾ. ಕಮೆಂಟಲ್ಲಿ ಬ್ಯಾಡ್ ಕಮೆಂಟೆಲ್ಲ ಹಾಕಕ್ಕೆ ಬರಬೇಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ. Thank you.